Hello friends, welcome back to the channel Krupa Malnad. ನಾನು ಕೃಪಾ. ನಮ್ಮ ಮನೆಯವರು ಮೊಸರನ್ನ ಕಲಿಸ್ತಾ ಇದ್ದಾರೆ, ಏನಕ್ಕೆ ಅಂತ ನಿಮಗೆ ತೋರಿಸ್ತೀನಿ. ಇದೊಂಥರ ವಿಲೇಜ್ ರೆಮಿಡಿ ಅಂತಲೇ ಹೇಳ್ಬೋದು. ನಮ್ಮ ಸಿಂಬ ಅವನಿಗೆ ಹಾಕ್ತಾರೆ ಅಂತ ಅವರನ್ನು ನೋಡ್ತಾ ಇದ್ದಾನೆ. ಏನಪ್ಪ ಅಂದರೆ ಈಗ ಸೌತೆ ಮಿಡಿ ಬಿಡೋದೇ ಇಲ್ಲ, ತುಂಬ ಹೂ ಬಿಟ್ಟಿರುತ್ತೆ. ಮಿಡಿ ಕಚ್ಚೋದು ಅಂತ ಹೇಳ್ತೀವಿ, ಕಚ್ಚೋದೇ ಇಲ್ಲ. ಹಾಗಾಗಿ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಆ ಥರ ಬಿಡದೇ ಇರಬೇಕಿದ್ರೆ ಮೊಸರು ಮತ್ತು ಅನ್ನನ ಬೀರ್ತಾರೆ, ಉಪ್ಪು ಹಾಕೋದಿಲ್ಲ, ಹಾಗೆ ಬೀರ್ತಾರೆ. ಅದೇ ಕೆಲಸನ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ಇದು ಕೆಲಸ ನಾನು ಮಾಡ್ತಾ ಇದ್ದೆ. ಈ ಸಲ ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವ್ರು ನಾನು ಬೀರ್ತೀನಿ ಬೀರ್ತೀನಿ ಅಂತಿದ್ರು. ಅದಕ್ಕೆ ಹಾಂ ಆಯಿತು ಅಂತ ಹೇಳಿದೆ. ಅದಕ್ಕೆ ಹೇಳಿದ್ದೀನಿ, ತುಂಬ ಸೌತೆಕಾಯಿ ಬಿಡಬೇಕು, ಸಂತೆಲಿ ಕುತ್ಕೊಂಡು ಮಾರಷ್ಟು ಬಿಡಬೇಕು ಅಂತ ಹೇಳಿದ್ದೀನಿ. ನೋಡಿ, ನನ್ನ ಸತ್ ಸೌತೆ ಬಳ್ಳಿ ಸೂಪರಾಗಿದೆ. ಆದರೆ ಆ ಕಡೆ ಹೋಗಿರೋದೆಲ್ಲ ದನ ತಿಂತಾ ಇದೆ. ಇದು ಚರಿ ಟೊಮೆಟೊ ಅಂತ ತೋರಿಸಿದೆ ಗೊತ್ತಾ, ಅದ್ರ ಗಿಡ ಮಾಡಿದ್ದೆಲ್ಲ ಅದು ಕೂಡ ಬಿಟ್ಟಿದೆ, ತುಂಬ ಬಿಟ್ಟಿದೆ. ಇದರದ್ದು ಏನೇನು ಮಾಡ್ತೀರ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ರಸಮ್ಗೆ ಅಥವಾ ಸಾಂಬಾರಿಗೆ ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಲ್ಲಿ ಇದೆಲ್ಲ ಹಾಕೋದೇ ಇಲ್ಲ ಆಗಿತ್ತು ಮುಂಚೆ. ನಾನು ಗೇರು ಬೀಜ ಎಲ್ಲ ಆರ್ಸೋಕೆ ಹೋಗ್ತೀನಿ ಗೊತ್ತಾ, ಆ ಬ್ಯಾಣದಲ್ಲಿ ತುಂಬ ಇತ್ತು. ಇವಾಗ ಅಲ್ಲಿ ಕಾಡ್ಕೋಣ ಎಲ್ಲ ಮೇಯೋದ್ರಿಂದ ಇದು ಯಾವುದು ಗಿಡಗಳಿಲ್ಲ ಅಂತ ಅಮ್ಮ ಹೇಳ್ತಾ ಇದ್ರು. ಹಾಗೆಯೇ ಬೆಂಡೆ ಗಿಡ ಕೂಡ ಚೆನ್ನಾಗಾಗಿದೆ, ಅದು ಕೂಡ ಹೂವು ಆಗ್ತಾ ಇದೆ. ಕಾಯಿ ಕೂಡ ಅಲ್ಲೊಂದು ಅಲ್ಲೊಂದು ಬಿಡೋಕ್ಕಾಗಿದೆ. ಆದರೆ ಮಳೆ ಜಾಸ್ತಿ ಆಗಿದ್ದಕ್ಕೆ ಹೂ ಬಿಡೋದು ಕೊಳ್ತೋಗೋದು ಆ ಥರ ಆಗ್ತಾಯಿತ್ತು. ಇದಿಷ್ಟು ನನ್ನ ಇವತ್ತಿನ ಗಾರ್ಡನ್.
ಹಲೋ, ಹಾಂ, ಗುಡ್ ಮಾರ್ನಿಂಗ್ ಸಿಂಬ ಬಾ. ಹಾಂ, ಅದೇ ಕಲರೇ. Hello, welcome back to the channel Krupa Malnad. ನಾನು ಕೃಪಾ. ಏನಂದರೆ ತೋರಿಸ್ತೀನಿ, ಇವತ್ತು ಒಂದು ಹೊಸ ದಾಸವಾಳ ಹೂ ಬಿಟ್ಟಿದೆ. ಅದು ಮೊಗ್ಗಿತ್ತು ತಂದಾಗ, ಕಲರ್ ಅವ್ರು ಹೇಳಿದ್ರು ಅದೇ ಕಲರೇ ಮೇಡಮ್ ಅದು ಅಂತೇಳಿ. ನಾನು ಅವ್ರಿಗೆ ಹೇಳಿದ್ದೆ, ಅದೇನಾದ್ರು ಅದಲ್ಲ ಅಂದರೆ ಅದನ್ನು ನಾನು ನಾನು ನಿಮಗೆ ವಾಪಸ್ ತಂದು ಕೊಡ್ತೀನಿ ಅಂತ. ಖಂಡಿತ ಮೇಡಮ್ ಅಂತ ಹೇಳಿದರು. ಬೆಳಗ್ಗೆ ಬಂದು ಎದ್ದೊಳೆ ಬಂದು ನೋಡ್ತೀನಿ, ಖುಷಿ ಆಗ್ಬಿಡ್ತು ನನಗೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಲರು, ಸತ್ಯ ನೋಡಿ. ಇವತ್ತು ತಿಂಡಿ ರೊಟ್ಟಿ ಮಾಡಿ ಇವತ್ತೊಂದು ಟ್ರೆಡಿಷ್ನಲ್ ರೆಸಿಪಿ ತೋರಿಸಿದ್ದೀನಿ ನಿಮಗೆ. ಇದು ಕೆಸಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತ ನೆನ್ನೆನೆ ಕೊಯ್ದು ಎಲ್ಲ ಇಟ್ಟಿದ್ದೆ. ನಾನು ಎದ್ದೊಳೆ ಬಂದಿದ್ದು ನೋಡಿದ್ದೀನಿ, ಯಾಕಂದರೆ ನೆನ್ನೆ ನಂಗೆ ಗೊತ್ತಿತ್ತು ಇದು ಮೊಗ್ಗು ಅರಳುತ್ತೆ ಅಂತ ಹೇಳಿ. ನಾಳೆನೂ ಒಂದು ಅರಳುತ್ತೆ ಅನಿಸುತ್ತೆ. ತೋರಿಸ್ತೀನಿ ಯಾವ ಕಲರು ಏನು ಅಂತ ಹೇಳಿ. ತುಂಬ ಚೆನ್ನಾಗಿದೆ, ಲೈಟ್ ಪಿಂಕಿಗೆ ಮಧ್ಯ ಕೆಂಪು. ನನಗೆ ಯಾಕೋ ಗೊತ್ತಿಲ್ಲ, ಇವಾಗ ಬರೀ ದಾಸವಾಳ ಗಿಡದ ಮೇಲೇ ಇಷ್ಟ. ಇದೊಂದು ಮೊನ್ನೆ ಮೊಗ್ಗು ಮುರಿದೋಗ್ಬಿಡ್ತು, ನಾನೇನೋ ಮಾಡೋಕ್ಕೆ ಹೋದಿ ಮುರಿದ್ಬಿಟ್ಟೆ. ಇದು ನಾಳೆ ಅರಳುತ್ತಾ ಗೊತ್ತಿಲ್ಲ. ಕುಕ್ಕರ್ ನಾಲ್ಕೈದು ವಿಷಲ್ ಆಯಿತು, ಹೋಗಿ ಆಫ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಯಾಕ್ರಿ ಅಂದರೆ ಇರುವೆ ಎದ್ದೇವೆ ಸದ್ಯ. ಸಿಂಬನ ಬುಟ್ಟಿ ಹತ್ರ ಒಂದು ಇರುವೆ ಎದ್ದಿಲ್ಲ. ನಮ್ಮ ಸಿಂಬ ಎಲ್ಲ ನಾನು ರಂಗೋಲೆ ಹಾಕಿರೋದೆಲ್ಲ ಹಾಳು ಮಾಡಿರ್ತಾನೆ. ಈಗ ರಂಗೋಲೆ ಹಾಕಿಲ್ಲ, ನಿನ್ನೆ ರಂಗೋಲೆನೇ ಅದು. ಅಲ್ಲಿದ್ದಾನೆ, ಬರ್ತಾನೆ ಬಿಡ್ರಿ ಅವನು. ಒಂದೊಂದು ಸಲ ಬೇಗ ಬರ್ತಾನೆ. ನಿನ್ನೆ ಯಾಕೋ ಕಿವಿ ನೋವಾಗಿತ್ತು ಇಲ್ಲಿ, ಅದಕ್ಕೆ ಕಿವಿದು ತೆಗೆದಿದ್ದೆ. ಹಾಕ್ಕೋಬೇಕು ಅಂದ್ಕೊಂಡೆ, ಮರ್ತೇ ಹೋಯಿತು. ಇನ್ನೇನು ಸಂಜೆನೇ ಸಯ್ಯನ, ಇನ್ನು ಬೆಳಗ್ಗೆಯಿಂದ ಕೆಲಸ ಆಗಿಬಿಡುತ್ತಲ್ಲ, ಹಾಗಾಗಿ. ಕೆಸಿನ ಸೊಪ್ಪು ಇಲ್ಲೇ ಇದೆ, ತೊಳೆದು ಇಲ್ಲೇ ಇಟ್ಟು ಹೋಗಿದ್ವಿ. ಈಗ ತಗೊಂಡು ಒಳಗೆ ಹೋಗ್ಬೇಕು, ಅವ್ರನ್ನ ಕಳಿಸಿ ಒಳಗೆ ಹೋಗ್ತೀವಿ.
ಕೆಸಿನ ಸೊಪ್ಪನ್ನ ತೊಳೆದ್ಬಿಟ್ಟು ಈ ಥರ ಇಲ್ಲೇ ಇಟ್ಟು ಹೋಗಿದ್ದೆ. ಈಗ ಇದನ್ನು ಮತ್ತೊಂದು ಸಲ ತೊಳ್ಕೊಬೇಕು. ಅಂದರೆ ಬೆಳಕಿದ್ದಾಗೆ ತೊಳ್ಕೊಬೇಕಲ್ಲ, ಹಾಗಾಗಿ ಹಿಂದ್ಗಡೆ ಏನಾದರೂ ಹುಳ ಬಲೆ ಕಟ್ಟಿರೋದು ಆ ಥರ ಎಲ್ಲ ಇರುತ್ತೆ, ಅದೆಲ್ಲ ನೋಡಿ ಚೆನ್ನಾಗಿ ತೊಳೆದಿದ್ದೀನಿ. ಅದು ನೀರೆಲ್ಲ ಇಳಿಲಿ ಅಂತ ಇಲ್ಲೇ ಇಟ್ಟಿದ್ದೆ. ಇವಾಗ ಮತ್ತೆ ಇದನ್ನೊಂದು ಸಲ ತೊಳ್ಕೊಂಡು ಆಮೇಲೆ ಹೆಚ್ಚಬೇಕು. ನಾನು ಹೊರಗಡೆ ಮಾತಾಡ್ತಾ ಇದ್ದೆಲ್ಲ, ಕುಕ್ಕರ್ ಒಂದು ಐದಾರು ವಿಷಲ್ ಹೊಡೆದ್ಬಿಟ್ಟಿತ್ತು. ರೊಟ್ಟಿ ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ಕೆಸಿನ ಸೊಪ್ಪಿನ ಪಲ್ಯ ತಿನ್ನೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ.
ನಾನು ಕೆಸಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿದ್ದೀನಿ. ಅದಕ್ಕೆ ನಾನು ಹುಣಸೆ ಹಣ್ಣು ಹಾಗೆಯೇ ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ, ಮಸೂರು ದಾಲ್ ಹಾಕಿದ್ದೀನಿ. ನೀವು ತೊಗರಿಬೇಳೆ ಹಾಕ್ಬೋದು. ಹಾಗೆಯೇ ಸೂಜ್ಮೆಣ್ಸು ಹಾಕಿದ್ದೀನಿ, ಈರುಳ್ಳಿ ಹಾಕಿ ಮತ್ತು ಬೆಳ್ಳುಳ್ಳಿ ಕೂಡ ಇದಕ್ಕೇ ಹಾಕಬೇಕು. ಈಗ ಇದನ್ನು ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆದ್ರೆ ಸಾಕು. ನೋಡೋದಕ್ಕೆ ನಿಮಗೆ ತುಂಬ ಅಂತ ಅನಿಸುತ್ತೆ ಅದು ಸೊಪ್ಪು ಬೆಂದ ಮೇಲೆ ಒಂದು ಸ್ವಲ್ಪ ಮಾತ್ರ ಆಗಿರುತ್ತೆ. ನಾನು ಅದರಲ್ಲೂ ಒಂದು ಸ್ವಲ್ಪ ಬಿಟ್ಟೆ, ಮತ್ತು ಸುಮ್ಮನೆ ಜಾಸ್ತಿ ಆದರೆ ಏನಕ್ಕೆ ಅಂತ ಹೇಳಿ. ಕುಕ್ಕರಲ್ಲಿ ಒಂದೇ ವಿಷಲ್ ಸಾಕು, ಚೆನ್ನಾಗಿ ಬೇಯುತ್ತೆ. ನಾನು ಬೇಳೆ ಬೇಯುತ್ತೋ ಇಲ್ವೋ ಅಂತ ಹೇಳಿ ಅದು ಬೇಳೆನ ಅಡಿಗೆ ಹಾಕಬೇಕಾಗಿತ್ತು, ನಾನು ಬೇಳೆ ಮೇಲೆ ಹಾಕ್ಬಿಟ್ಟೆ. ಹಾಗಾಗಿ ಇನ್ನೊಂದು ಚೂರು ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಇಟ್ಟೆ. ಹಾಗೆಯೇ ಈಗ ನನ್ನ ಟೈಮು ಟೀ ಟೈಮ್, ಹಾಗಾಗಿ ಟೀ ಕೂಡ ಮಾಡ್ಕೊತಾ ಇದ್ದೀನಿ.
ಸಿಂಬ ಆವಾಗಲೇ ಟೂರ್ ಹೋಗಿದ್ದಲ್ಲ ನಮ್ಮ ಮನೆಯವರು, ಹೋದಾಗ್ಲೇ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ, ಆಟ ಆಡ್ತಾ ಇದ್ದ. ಈಗ ಹೋಗಿ ಬಿಸ್ಕೆಟ್ ಹಾಕಿ ಕರ್ಕೊಂಡು ಬಂದೆ. ಜೋರು ಮಾಡಿದ್ನ, ಸುಮ್ಮನೆ ಮಲಗಿದಾನೆ ಬುಟ್ಟಿ ಒಳಗಡೆ. ಯಾಕೋ ಗೊತ್ತಿಲ್ಲ, ಇರುವೆ ಅಂದರೆ ಇರುವೆ ಎದ್ದಿತ್ತು ಪಾಪ. ಬುಟ್ಟಿ ಸದ್ಯ ಬುಟ್ಟಿ ಹತ್ರ ಒಂದು ಎದ್ದಿರಲಿಲ್ಲ, ಆ ಕಡೆ ಸೈಡಿಗೆ ಈ ಕಡೆ ಸೈಡಿಗೆ ಫುಲ್ಲು ಇರುವೆ ಎದ್ಬಿಟ್ಟಿದೆ. ಟೀ ಕುಡಿತಾ ಇದ್ದೀನಿ ಈಗ. ಬರೀ ಇವತ್ತು ಅವನನ್ನು ಕರೆಯೋದೇ ಆಯಿತು, ಎಷ್ಟು ಸಲ ಕರೆದ್ರೂ ಬರ್ತಿರ್ಲಿಲ್ಲ. ಬರೀ ಇಲ್ಲಿ ಗೇಟ್ ಹತ್ರ ತನಕ ಬರ್ತಾನೆ, ನಾನು ಗೇಟ್ ತೆಗಿತಿದ್ದಂಗೆ ಓಡೋಗ್ತಾನೆ. ಈಗ ಬಿಸ್ಕೆಟ್ ಹಾಕ್ತೆ ಬಂದು ಸುಮ್ಮನೆ ಮಲಗಿದ್ದಾನೆ. ನಾನು ಜೋರು ಮಾಡಿದ್ದೀನಲ್ಲ ಹಾಗಾಗಿ ಬಂದಿಲ್ಲ. ಇಲ್ಲ ಅಂದರೆ ಇಲ್ಲ ನನ್ನ ನಾನಿಲ್ಲಿ ಟೀ ಕುಡಿದ್ರೆ ಇಲ್ಲಿ ನನ್ನ ಕೆಳಗಡೆ ಕುತ್ಕೊಂಡು ನನ್ನ ತೊಡೆ ಮೇಲೆ ತಲೆ ಇಟ್ಕೊಂಡು ಮಲಗ್ತಾನೆ. ರಂಗೋಲೆ ಏನೇನೂ ಆಗಿಲ್ಲ, ಯಾಕಂದರೆ ಅವ್ನು ಇರಲಿಲ್ಲಲ್ಲ ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲೆ ಹಾಕಿರ್ತೀನಿ. ಸಂಜೆ ಅನ್ನೋಷ್ಟೊತ್ತಿಗೆ, ಸಂಜೆ ಅಂತೀನಿ ಮಧ್ಯೆ, ಈಗ ನಮ್ಮನೆ ತಿಂಡಿಗೆ ಬರೋದ್ರೊಳಗೇನೆ ಅದನ್ನು ಹಾಳು ಮಾಡೇ ಇರ್ತಾನೆ. ಕಟ್ಟೆ ಹತ್ತು ಬೇಡ ಅಂತ ಜೋರು ಮಾಡಿದ್ದೀನಿ ಇವತ್ತು, ಅದಕ್ಕೇನೆ ಹತ್ತಿಲ್ಲ, ಸುಮ್ಮನೆ ಮಲಗಿದ್ದಾನೆ ಅಂತ ತನ್ನ ಪಾಡಿಗೆ ತಾನು.
ನೋಡಿ ಬೇಳೆ ಒಂಚೂರು ಬೇಯಬೇಕಾಗಿತ್ತು, ಪರವಾಗಿಲ್ಲ, ಮಿಕ್ಸಿ ಹಾಕ್ತೀನಲ್ವ, ಹಾಗಾಗಿ ನುಣ್ಣಗಾಗುತ್ತೆ. ಸೊಪ್ಪು ನೋಡಿ ಎಷ್ಟು ಆಗಿತ್ತು ಹೌದಾ. ಇವಾಗ ನೋಡಿ ಇಷ್ಟೇ ಇಷ್ಟು ಆಗಿದೆ. ಸ್ವಲ್ಪ ಸೂಜ್ಮೆಣಸು ಜಾಸ್ತಿ ಹಾಕಿದೆ, ಸ್ವಲ್ಪ ಖಾರ ಖಾರ ಮಾಡೋಣ ಅಂತ ಹೇಳಿ. ಇದು ಪೂರ್ತಿ ತಣ್ಣಗಾಗಬೇಕು, ತಣ್ಣಗಾದ ನಂತರನೇ ಮಿಕ್ಸಿ ಮಾಡಬೇಕು. ನೀವು ಬಿಸಿ ಇದ್ದಾಗ ಏನಾದರೂ ಮಿಕ್ಸಿ ಮಾಡಿದ್ರಿ ಅಂದರೆ ಇಡೀ ಮನೆ ತುಂಬ ಹಾರುತ್ತೆ, ಮತ್ತು ಇಡೀ ಮೈ ಕೈ ಸುಟ್ಕೊತೀರ. ಈ ಪಲ್ಯ ಮಾಡಬೇಕಿದ್ರೆ ಅದೊಂದು ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ನಾನು ಒಂದು ಸಲ ಆ ಥರ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ರೊಟ್ಟಿ ಹಿಟ್ಟು ಕೂಡ ಆರು ಹಾಕಿ ಹೋಗಿದ್ದೆ, ಈಗ ಉಳ್ಳೆ ಕೂಡ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಜಟ್ಪಟ್ ಅಂತ ಉಳ್ಳೆ ಕೂಡ ಆಯಿತು. ಇಷ್ಟು ಬೇಗ ಕೆಲಸ ಆಗೋದಾಗಿದ್ದರೆ ಏನು ಚೆನ್ನಾಗಿರ್ತಿತ್ತು ಅನಿಸುತ್ತೆ ಒಂದೊಂದು ಸಲ. ಹಾಗೆಯೇ ಅದು ಪೂರ್ತಿ ತಣ್ಣಗಾಗಿತ್ತು. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ.
ಕೆಸುವಿನ ಸೊಪ್ಪಿನ ಪಲ್ಯ ಚೆನ್ನಾಗಿ ಕುದಿಬೇಕು, ಉಪ್ಪು ಹಾಕಬೇಕು, ಯಾಕಂದರೆ ಹುಳಿನ ನಾನು ಆಲ್ರೆಡಿ ಹಾಕಿರೋದ್ರಿಂದ. ಆನಂತರ ಈರುಳ್ಳಿ ಹಾಕಿ ಒಂಚೂರು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಕೆಸುವಿನ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ಇದನ್ನು ನೀವು ಅನ್ನದ ಜೊತೆ ಕೂಡ ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನನಗೆ ಹೋಟೆಲ್ಗೆ ಹೋದಾಗ ಪಾಲಕ್ ಪನ್ನೀರ್ ಕೊಡ್ತಾರೆ ಗೊತ್ತಾ, ಅದು ನೋಡಿದಾಗ ನಂಗೆ ಇದನ್ನೇ ನೆನಪಾಗುತ್ತೆ. ಹಾಗಾಗಿ ನಾನು ಯಾವತ್ತೂ ಪಾಲಕ್ ಪನ್ನೀರನ್ನು ಟ್ರೈ ಮಾಡೇ ಇಲ್ಲ ಇವತ್ತಿಗೂ.
ಟೈಮ್ ನೋಡ್ಬೋದು, ಎಂಟು ಗಂಟೆ ಆಯಿತು. ಕೆಲಸ ಎಲ್ಲ ಆಯಿತು, ತಿಂಡಿ ಮಾಡೋದೆಲ್ಲ. ನಮ್ಮನೆಯವ್ರು ಬಂದಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ, ಯಾಕಂದರೆ ಹೆಚ್ಚಿಗೆ ರೊಟ್ಟಿ ಕೂಡ ಮಾಡಿಲ್ಲ. ಇವತ್ತು ನಮ್ಮನೆಯವರು ಒಂದು ಫಂಕ್ಷನ್ ಇದೆ, ಊಟಕ್ಕೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮಧ್ಯಾಹ್ನದ ಅಡುಗೆ ಕೂಡ ನನಗೆ ಇಲ್ಲ. ಅವ್ರನ್ನ ಕೇಳಿನೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಫೋನ್ ಮಾಡಿದ್ರಲ್ಲ ಆಗಲೇ, ಎಷ್ಟೊತ್ತಿಗೆ ಬರ್ತೀರಾ ಅಂದೆ, ಒಂಬತ್ತು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮೇಲಾದರೂ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಮೇಲೆ ಕ್ಲೀನ್ ಮಾಡೋಕೆ ಹೋದೆ. ನಿನ್ನೆ ರಾತ್ರಿ ಏನು ಕೆಲಸ ಮಾಡಿದ್ದೀನಿ ಅಂದರೆ, ಒಂದಷ್ಟು ಅಮ್ಮಂದು ಒಂದಷ್ಟು ಸೀರೆ ಇತ್ತು, ಅದು ಫಾಲ್ ಹಚ್ಚೋದಿತ್ತು. ನಿನ್ನೆ ಕುತ್ಕೊಂಡು ಸಂಜೆ ಹಚ್ಚೇ ಬಿಟ್ಟೆ. ನಂದು ಸೀರೆ ಫಾಲ್ ಹಚ್ಚೋದಿದೆ, ಹಚ್ಚಿದ್ದೀನಿ ನಾನು ಅವತ್ತು ಯಾವತ್ತೋ ಒಂದು ವೀಡಿಯೋದಲ್ಲಿ ಹೇಳಿದೆ ಗೊತ್ತಾ, ಅವತ್ತೇ ಹಚ್ಚಿದ್ದೀನಿ. ಮೇಲೆ ಕೆಳಗಡೆ ಮಿಷನ್ ಹೊಲಿಗೆ ಹಾಕಿದ್ದೀನಿ, ಮೇಲ್ಗಡೆ ಹೆಮ್ಮಿಂಗ್ ಮಾಡಬೇಕು. ಅದು ಸೂಜಿ ಹುಡುಕಿ ಹುಡುಕಿ ಇಟ್ಟೆ, ಅವತ್ತು ಸೂಜಿ ಸಿಗಲಿಲ್ಲ. ಆಮೇಲೆ ನಮ್ಮನೆಯವ್ರು ನಿನ್ನೆ ಸೂಜಿ ಹುಡುಕಿ ಕೊಟ್ಟಿದ್ರು ಮಧ್ಯಾಹ್ನ. ಇದು ಮತ್ತು ಹಾಗೆ ಪೆಂಡಿಂಗ್ ಆಗಿಬಿಡುತ್ತೆ ಅಂತ ಹೇಳಿ ಇವತ್ತು ಕುತ್ಕೊಂಡು ಮಧ್ಯಾಹ್ನ ನಮ್ಮನೆಯವರು ಇರಲ್ಲ, ಅಡುಗೆನೂ ಇರಲ್ಲ, ನಂದು ಹೊತ್ಲಾಗ ಸೀರೆ ಎರಡು ಫಾಲ್ ಹಚ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಬೆಡ್ಶೀಟ್ ತೆಗಿಯೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಅಂದ್ಕೊಂಡು ಬೆಡ್ಶೀಟನ್ನು ತೆಗಿತಾ ಇಲ್ಲ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಬೆಡ್ಶೀಟ್ ಹಾಸಿರ್ತೀನಲ್ವ, ಅದ್ರ ಕಾಲು ಕೆಳಗಡೆ ಕೂಡ ಒಂದು ಬೆಡ್ಶೀಟನ್ನು ಹಾಕ್ತೀನಿ. ಯಾಕಂದರೆ ನಮ್ಮ ಮನೆಯವರು ಅವರಿಗೆ ಮಳೆಗಾಲದಲ್ಲಿ ಒಂಥರ ಕಾಲು ಹತ್ರ ಕೊಳು ಒಂಥರ ನಾವು ಅದಕ್ಕೆ ಕೊಳಜೀರಿಗೆ ಅಂತ ಹೇಳ್ತೀವಿ, ಆ ಥರ ಆಗುತ್ತೆ ಬೆರಳು ಹತ್ರ. ಈ ಕೂಡು ಬೆರಳಿರುತ್ತಲ್ವ, ಅವ್ರಿಗೆ ಹಾಗೆ ಆಗುತ್ತೆ, ಅವ್ರಿಗೆ ಆ ಥರ ಆಗುತ್ತೆ. ಅದಕ್ಕೆ ಅವರು ಅರಿಶಿನ ಮತ್ತು ಎಣ್ಣೆನ ಹಚ್ಕೊತಾರೆ, ಹಾಗಾಗಿ ಬೆಡ್ಶೀಟೆಲ್ಲ ಹಾಳಾಗುತ್ತೆ. ಅದಕ್ಕೆ ನಾ ಮುಂಚೆ ಸಾಕ್ಸ್ ಎಲ್ಲ ಹಾಕ್ಕೊಂಡು ಮಲಗ್ತಾಯಿದ್ರು, ಇವಾಗ ಅವರು ಸೋಮಾರಿ ಆಗಿದ್ದಾರೆ. ಅದಕ್ಕೇ ಈ ಥರ ಒಂದು ಹಳೆ ಬೆಡ್ಶೀಟನ್ನು ಅಲ್ಲಿ ಹಾಕಿರ್ತೀನಿ. ಕಾಲು ಎಲ್ಲಿ ತನಕ ಬರುತ್ತೋ ಅಲ್ಲಿ ತನಕ ಹಾಕಿರ್ತೀನಿ, ಹತ್ತಿದ್ರೆ ಅದಕ್ಕೆ ಹತ್ತಲಿ ಅನ್ನೋ ದೃಷ್ಟಿಯಿಂದ. ಮತ್ತೇನು ಗೊತ್ತಾ, ನಾವು ಈಗ ವಾಶ್ ಮಾಡಿದಾಗ ಅರಿಶಿನ ಹಾಕಿರ್ತೀವಲ್ವ, ಒಂಥರ ಕೆಂಪು ಥರ ಆಗಿಬಿಡುತ್ತೆ ಬೆಡ್ಶೀಟು. ಹಾಗಾಗಿ ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅದೊಂಥರ ಹಳ್ಳಿ ರೆಮಿಡಿನೇ ಕೂಡ ಅದು ಅಷ್ಟೇ. ಯಾರಿಗಾದರೂ ಆ ಥರ ಕೊಳಚೀರಿಗೆ ಆಗಿದೆ ಅಂದರೆ ಆ ಥರ ಮಾಡ್ಕೊಳ್ಳಿ. ಆಯಿಂಟ್ಮೆಂಟ್ ಎಲ್ಲ ಸಿಗುತ್ತೆ, ಆದರೆ ಅವ್ರಿಗೆ ಅದೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅದನ್ನೇ ಒಂದು ಬೌಲಲ್ಲಿ ಮಾಡಿ ಇಟ್ಟಿರ್ತೀನಿ. ತುಂಬ ದಿನ ಆಗಿತ್ತು ಡ್ರೆಸ್ಸಿಂಗ್ ಟೇಬಲ್ ಒರೆಸೋಣ ಅಂತ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಹಾಗಾಗಿ ಇವತ್ತು ಮಂಚ ಮತ್ತು ಡ್ರೆಸ್ಸಿಂಗ್ ಟೇಬಲ್ನ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದೇ ಬೇಗ ಏನಾದರೂ ಈ ಥರ ಕೆಲಸ ಆದರೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದಲ್ವ, ಹಾಗಾಗಿ ಇವತ್ತು ಅದನ್ನು ಕೂಡ ಮಾಡ್ತಾ ಇದ್ದೀನಿ.
ನಮ್ಮನೆಯವರು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಬೇಕಾಗಿದ್ದು ಬ್ಯಾಡ್ದಿದ್ದು ಎಲ್ಲ ಇಟ್ಟಿರ್ತಾರೆ. ಅವ್ರು ಇಟ್ಟಿದ್ದಾರೆ ಅಂತ ನಾನೇನೋ ತೆಗೆದು ನೋಡಿದೆ. ಅದು ನನ್ನ ಮಗ ಹೋಸಲ ಹಾಸ್ಟೆಲಿಂದ ಬರಬೇಕಿದ್ರೆ ಒಂದಿಷ್ಟು ಲೀಸ್ಟನ್ನು ಬರ್ಕೊಂಡು ಬಂದಿದ್ದ. ಆ ಚೀಟಿನ ಇಲ್ಲೇ ಬಿಟ್ಟು ಹೋಗಿದ್ದಾನೆ. ನಾನು ಅವತ್ತು ಹೇಳಿದೆ ಗೊತ್ತಾ, ನನ್ನ ಮಗ ಫೋನ್ ಮಾಡಿದಾಗೆಲ್ಲ ಒಂದೊಂದು ಲೀಸ್ಟ್ ಹೇಳ್ತಾನೆ, ಅದು ಬೇಕು ಇದು ಬೇಕು ಅಂತ. ನಂಗೆ ಯಾರೊಬ್ಬರು ಕಮೆಂಟಲ್ಲಿ ಹೇಳಿದರು, ಹೌದು ಮಕ್ಕಳು ಹಾಗೆ ಹೇಳ್ತಾರೆ ಅಂತ. ನೀವು ಚೆನ್ನಾಗಿದ್ದೀರಾ ಏನು ಎತ್ತ ಕೇಳಲ್ಲ, ಬರೀ ಲೀಸ್ಟ್ ಮಾತ್ರ ಹೇಳ್ತಾನೇ ಇರ್ತಾರೆ.
ಟೈಮ್ ಬಂದು ಒಂಬತ್ತುವರೆ ಆಗ್ತಾ ಬಂತೀನಿ, ಒಂದು ಐದು ನಿಮಿಷ ಇದೆ ಅನಿಸುತ್ತೆ. ನಮ್ಮನೆಯವ್ರಿಗೆ ಕಾದು ಕಾದು ಸಾಕತ್ತೆ. ಈಗ ಜಸ್ಟು ಫೋನ್ ಮಾಡಿದೆ, ಹತ್ತು ನಿಮಿಷ ಬಿಟ್ಟು ಹೊರಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಮತ್ತೆ ಕಾಯ್ತಾ ಕುತ್ಕೊಂಡ್ರೆ ನನ್ನ ಕೆಲಸ ಏನೂ ಆಗೋದಿಲ್ಲ. ಅವ್ರು ಬರ್ತಾರೆ ಅಂತ ಹೇಳಿ ಕಾಯ್ತಾನೆ ಕುತ್ಕೊಂಡ್ಬಿಟ್ಟೆ. ಅಂದರೆ ಸುಮಾರು ಕೆಲಸ ಎಲ್ಲ ಆಯಿತು, ಮೇಲೆಲ್ಲ ಕ್ಲೀನ್ ಆಯಿತು, ಇಲ್ಲೂ ಎಲ್ಲ ಕ್ಲೀನ್ ಆಯಿತು, ಬಾ ಪಾತ್ರೆ ಕೂಡ ಆಯಿತು. ಮತ್ತು ಮಧ್ಯಾಹ್ನ ಅದೇ ಅವರು ಇರ್ತೀನಿ ಅಂದರೆ ಅಡುಗೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಅವ್ರು ಬರೋವರೆಗೆ ಒಂದೆರಡು ರೊಟ್ಟಿನಾರು ಮಾಡೋಣ ಅಂತ ರೊಟ್ಟಿ ಈಗ ಹಂಚಿಟ್ಟೆ. ಪಲ್ಯ ಎಲ್ಲ ತಣ್ಣಗಾಗೋಯ್ತು. ನಂಗೆ ಯಾಕೋ ಗೊತ್ತಿಲ್ಲ, ಹಶು ಅಂದರೆ ಹಶು ಆಗ್ತಾಯಿದೆ, ಏನಾದ್ರು ಕುಡಿಯೋಣ ಅನಿಸ್ತಾ ಇದೆ. ಮತ್ತೇನಾದರೂ ಕಾಫಿ ಏನಾದ್ರು ಕುಡಿದ್ರೆ ಮತ್ತೆ ಅದು ಹಶು ಕಟ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅವ್ರು ಬಂದಮೇಲೆ ತಿಂಡಿ ತಿನ್ನೋಣ ಅಂತ ಸುಮ್ಮನಾದೆ. ಯಾಕೋ ಇಷ್ಟು ಲೇಟ್ ಮಾಡಲ್ಲ ಅವರು. ರಬ್ಬರ್ ಶೀಟ್ ಒಣಗ್ಸೋದಿದೆ ಅಂತ ಹೇಳಿದ್ರು, ಬೆಳಿಗ್ಗೆ ಹೋಗ್ತಾನೆ, ಅದೇ ಕೆಲಸ ಮಾಡ್ತಾ ಇದ್ದಾರೆ ಅನಿಸುತ್ತೆ. ನಾನು ಕೇಳಿಲ್ಲ, ಅವ್ರು ಹಾಗೆ ಇಟ್ಟೇ ಬಿಟ್ರು. ಹತ್ತು ನಿಮಿಷ ಬಿಟ್ಟು ಹೊರಡ್ತೀನಿ ಅಂತ ಹೇಳಿ ಇಟ್ಟೇ ಬಿಟ್ರು. ಮತ್ತು ನಾನು ಮತ್ತೆ ಮಾಡೋಕ್ಕೆ ಹೋಗಿಲ್ಲ. ನಾನೇನೋ ಒಂದು ರೊಟ್ಟಿ ಬೇಯ್ತಾ ಇತ್ತು ಅಷ್ಟೊತ್ತಿಗೆ. ನಾನು ಸಿಂಬಕ್ಕೆ ಹೋಗಿ ಊಟ ಹಾಕಿ ಬಂದೆ, ಅಷ್ಟೊತ್ತಿಗೆ ಅವರು ಬಂದರು. ಅದೇ ರಬ್ಬರ್ ಶೀಟ್ ಒಣಗಿಸ್ತಾ ಇದ್ರಂತೆ, ಹಂಗೆ ಅವ್ರ ಚಿಕ್ಕಪ್ಪ ಸಿಕ್ಕಿದ್ರಂತೆ, ಅವ್ರ ಹತ್ರ ಅಲ್ಲಿ ಮಾತಾಡ್ತಾ ನಿಂತ್ಕೊಂಡೆ, ಹಂಗಾಗಿ ಲೇಟ್ ಆಯಿತು ಅಂತ ಹೇಳಿದ್ರು. ನಾನು ಫೋನ್ ಮಾಡಿದಾಗ ಅವ್ರ ಚಿಕ್ಕಪ್ಪನ ಹತ್ರನೇ ಮಾತಾಡ್ತಾ ಇದ್ರು ಅನಿಸುತ್ತೆ, ಅದಕ್ಕೆ ಹೆಚ್ಚಿಗೆ ಮಾತಾಡಲಿಲ್ಲ ಅವರು. ಹೊರಡ್ತೀನಿ ಅಂದರು ಅಷ್ಟೇ. ಎರಡು ಹಂಚಿಡ್ಲ ರೀ, ಎರಡು ಹಂಚಿಡ್ಲಾ? ಬೇಗ ಬೇಗ ಆಗಿಬಿಡುತ್ತೆ. ಪಲ್ಯ ಒಂಚೂರು ಬಿಸಿಗಿಡ್ತೀನಿ, ನಂಗೆ ಹಶು ಆಗ್ಬಿಟ್ಟಿತ್ತು ರೀ. ಹ್ಞೂ ಭಾಳ ರಾತ್ರಿ ಊಟ ಮಾ ಹಾಂ
ಇಲ್ಲ ಇದಕ್ಕೆ.
ತಿಂಡಿ ಎಲ್ಲ ಆಯಿತು, ಕೆಲಸ ಕೂಡ ಆಯಿತು. ಊಟಕ್ಕೆ ಹೋಗ್ತೀರಲ್ಲ ರೀ ನೀವು ಇವತ್ತು?
ಹಾಂ,
ಹಾಂ, ಹಾಗಾಗಿ ಮಧ್ಯಾಹ್ನ ಅಡುಗೆ ಇರಲಿಲ್ಲ, ನಾನು ಕೇಳೇ ಇರಲಿಲ್ಲ. ಬಂದಿದ್ದು ಲೇಟ್ ಆಗಿತ್ತಲ್ಲ, ನಂಗೆ ಹಶುವಾಗಿ ತಲೆನೋವು ಬಂದಂಗೆ ಆಗಿತ್ತು. ತುಂಬ ದಿನದಿಂದ ನಾವೊಂದು ವಸ್ತುಗಳನ್ನ ವಸ್ತುನ ತೊಗೊಂಡ್ವಿ, ವಸ್ತುಗಳನ್ನ ಅಲ್ಲ ವಸ್ತುನ ತೊಗೊಂಡಿದ್ವಿ, ವಸ್ತು ಅಲ್ಲ ಮಷಿನ್ ತೊಗೊಂಡಿದ್ವಿ.
ಮಷೀನ್
ನಾನು ಅವತ್ತು ಏನೋ ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ, ಅದರಲ್ಲಿ ಒಬ್ಬರು ಯಾರೋ ಕಮೆಂಟ್ ಹಾಕಿದ್ರು ನನಗೆ, ತೊಗೊಂಡಿದ್ದೀರಾ ನೀವು ಅಂತ.
ಕರೆಕ್ಟ್ ಹೇಳಿದ್ರಾ? ಗೆಸ್ ಮಾಡಿದ್ರಾ?
ಕರೆಕ್ಟಾಗಿ ಗೆಸ್ ಮಾಡಿದರು. ನಾನು ಅದ್ರ ಹೇಳಕ್ಕೆ ಹೋಗಿರಲಿಲ್ಲ. ಇದು ತೊಗೊಂಡು ನಾನೀಗ ಆಲ್ರೆಡಿ ಎರಡು ತಿಂಗಳಾಯ್ತಲ್ಲ ರೀ, ಎರಡು ತಿಂಗಳಾಯಿತು ಯೂಸ್ ಮಾಡ್ತಾ ಇದ್ದೀನಿ.
ಎರಡು ತಿಂಗಳಾಯಿತು.
ತುಂಬ ಹಾಂ ರಿಸಲ್ಟ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ರಿಸಲ್ಟ್.
ಹಾಗಾಗಿ ನಿಮಗೂ ಯಾರಿಗಾದರೂ ಇದು ಉಪಯೋಗ ಆಗಬಹುದೇನೋ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ ಅಷ್ಟೇ. ಈ ಕೆಲ್ಸಕ್ಕೆ ಹೋಗೋರಿಗೆ ಅಂತಲ್ಲ, ಮನೇಲಿರೋರಿಗೂ ತುಂಬಾ ಕೆಲಸ ಇರುತ್ತೆ. ಕೆಲ್ಸಕ್ಕೆ ಹೋಗೋಕ್ಕಿಂತ ಮನೇಲಿರೋರಿಗೆ ತುಂಬ ಕೆಲಸ ಕೆಲಸ ಜಾಸ್ತಿ ಅಂತ ನಾನು ಹೇಳ್ತೀನಿ, ನನ್ನ ಅಭಿಪ್ರಾಯ ಇದು ಹೇಳ್ತಾ ಇರೋದು. ವಾಷಿಂಗ್ ಮೆಷಿನ್ ತೊಗೊಂಡಿದ್ದಲ್ಲ, ಹಾಗೆಯೇ ಇನ್ನೊಂದು ತೊಗೊಂಡೆ. ತುಂಬ ಜನ ಹೇಳ್ತಾ ಇದ್ರು ಪಾತ್ರೆ ತೊಳೆಯೋದು ಏನಂತಾರೆ ಅದಕ್ಕೆ, ಮಿಷನ್ನು ತೊಗೊಳ್ಳಿ ಅಂತ, ಡಿಶ್ ವಾಷರ್ ತೊಗೊಳ್ಳಿ ಅಂತ ಹೇಳಿ.
ಡಿಶ್ ವಾಶ್
ಪಾಪ ಉಜ್ವಲ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಅದನ್ನು ನೋಡೋಣ ಯಾವಾಗಾದ್ರೂ ಆದರೆ ತೊಗೊಳ್ಳೋಣ. ಇವಾಗ ಹೊಸದೊಂದು ಒಂದು ವಸ್ತುನ ಕೊಡಿಸಿದ್ದಾರೆ ನಮ್ಮ ಮನೆಯವರು, ಹೇಳಿ ಯಾವುದು ಅಂತ.
ಯುರಕಾ ಫೋರ್ಬ್ಸ್ದು robo
Mop vacuum.
mop plus vacuum
Mop ಮಾಡುತ್ತೆ ಅಂದರೆ ನೆಲನೂ ಒರೆಸುತ್ತೆ, ಹಾಗೆ ಕಸನೂ ಹೊಡೆಯುತ್ತೆ. ನಿಮಗೆ ಕಸ ಬೇಕಾದರೆ ಕಸಕ್ಕೆ ಮಾತ್ರ ಇಟ್ಕೋಬೋದು.
ಮಾಡ್ಬೋದು.
ಮಾಪ್ ಮಾಡಬೇಕು ಅಂದರೆ ಅದಕ್ಕೆ ಒಂದು ತೋರಿಸ್ತೀನಿ ನಾನು, ಅದು ಎಲ್ಲ ಹೇಗಿದೆ ಏನು ಎತ್ತ ಅಂತ. ತುಂಬ ಚೆನ್ನಾಗಿದೆ, ಯಾರಿಗಾದರೂ ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತ ತೊಗೊಳ್ಳಿ. ನಾನೀಗ ಆಲ್ರೆಡಿ ಯೂಸ್ ಮಾಡ್ತಾ
ಮತ್ತು ನಾವು ಯುರಕಾ ಫೋರ್ಬ್ಸ್ನ ಪ್ರಮೋಟ್ ಮಾಡ್ತಾ ಇಲ್ಲ.
ಹಾಂ ಅದನ್ನು ಫಸ್ಟ್ ಹೇಳ್ಬಿಡ್ತೀನಿ.
ನಾವು ತೊಗೊಂಡಿದ್ದು ಯುರಕಾ ಫೋರ್ಬ್ಸು, ಬೇರೆ ಬ್ರ್ಯಾಂಡು ಸಿಗುತ್ತೆ.
ಹ್ಞೂ ಆದರೆ ನಮಗೆ ಇದ್ರ ಬಗ್ಗೆ ಐಡಿಯಾ ಏನು ಇರಲಿಲ್ಲ, ನಾವೇನು ತೊಗೋಬೇಕು ಅಂತಲೂ ಇರಲಿಲ್ಲ.
ಇರಲಿಲ್ಲ.
ಶಶಿ ನಂಗೆ ಯಾವಾಗಲೂ ಹೇಳ್ತಾ ಇದ್ರು, ಕೃಪಾ ತೊಗೊಳ್ಳಿ ತುಂಬ ಚೆನ್ನಾಗಿ ಬರುತ್ತೆ ಬರುತ್ತೆ ಅಂತ. ಅವ್ರು ತೊಗೊಂಡಿದ್ದಾರೆ, ಆದರೆ ಅವ್ರ ನೆಟ್ಟಿಗೆ ಯೂಸ್ ಮಾಡ್ತಾ ಇಲ್ಲ. ನಾನೇ ತುಂಬ ಚೆನ್ನಾಗಿ ಇದನ್ನು ಯೂಸ್ ಮಾಡ್ತಾ ಇರೋದು. ಅವ್ರ ಹತ್ರ ಹಿಂಗೆ ಹೋದಾಗ ಹೇಳಿದ್ದೆ, ಇವ್ರ ಫ್ರೆಂಡಿಗೊಬ್ಬರಿಗೆ ಬೇಕಿತ್ತು. ಆಮೇಲೆ ಇವ್ರು ಹಂಗೆ ಅಂದಿದ್ರು, ಇವ್ರು ಹುಡುಕ್ತಾ ಇದ್ರು ಅದಕ್ಕಾಗಿ ಅಂತಾನೆ. ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಶಶಿ ಹತ್ರ ಇದೆ ಕಣ್ರಿ ಅಂತ ನಾನು ಹೇಳಿದ್ದೆ. ಆಮೇಲೆ ಅವ್ರ ಮನೆಗೆ ಏನಕ್ಕೋ ರಿಪೇರಿಗೆ ಬಂದಿದ್ರಂತ ಇವರು, ಯುರೋಕಾ ಫೋರ್ಬ್ಸ್ ಅವ್ರದ್ದು ಇದ್ರದ್ದು ವಾಟರ್ ಫಿಲ್ಟ್ರದ್ದು. ಅವ್ರದ್ದು ನಂಬರ್ ಹಾಕ್ಕೊಡ್ರಿ ನನಗೆ, ಇದ್ರಲ್ಲಿ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಿದ್ರೆ ಶಿವಮೊಗ್ಗದವರು ಅಥವಾ ಎಲ್ಲಿದ್ರೂ ತರ್ಸ್ಕೋಬಹುದಂತೆ. ಅವ್ರ ನಂಬರ್ನ ಹಾಕಿರ್ತೀನಿ, ಅವ್ರ ಹೆಸರು ಮರ್ತೋಗಿದೆ ನನಗೀಗ. ನೀವು ಯಾರಾದರೂ ಬೇಕಿದ್ರೆ ಆರ್ಡರ್ ಮಾಡ್ಕೊಳ್ಳಿ. ಶಶಿ ಮನೆಗೆ ಬಂದಿದ್ರಲ್ಲ, ಅವರು ಹಿಂಗೆ ಇವ್ರಿಗೆ ಬೇಕು ಅಂತ ಹೇಳಿದ್ರಂತ. ಅವ್ರು ಸೀದಾ ನಮ್ಮ ಮನೆಗೆ ಬಂದರು. ಬಂದ ತಕ್ಷಣ ನಾನೇನೋ ಎಡಿಟಿಂಗ್ ಮಾಡ್ತಾ ಇದ್ದೆ ಮಧ್ಯಾಹ್ನ. ಆಮೇಲೆ ಇವ್ರ ಹತ್ರ ಎಲ್ಲ ಮಾತಾಡಿದ್ರು. ಇವರಿಗೂ ಅಂತ ಏನು ಇಂಪ್ರೆಸ್ ಆಗಲಿಲ್ಲ, ನನಗೂ ಅಂತ ಏನು ಇಂಪ್ರೆಸ್ ಆಗಲಿಲ್ಲ. ಹಾಗೆ ಅವರು ಹೊರಟರು. ಆಮೇಲೆ ಹೇಳಿ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ ಈ ವಿಷಯ.
ಆಮೇಲೆ ಅವರು ಇದು ಅವರು
ಹಾಂ,
ಕಾರ್ ತಿರ್ಸ್ತಾಯಿದ್ರು, ಇದು ಮಾಡ್ತೀನಿ ಅಂದರೆ ಏನಂತ ಡೆಮೋ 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 ಕೊಡ್ತೀನಿ ಅಂತ ಹೇಳಿದರು.
ದೊಡ್ಡ ದೊಡ್ಡ ಮಾತಾಡಿ. ಹಾಂ,
ಮಿಷನ್ ಎಲ್ಲ ಡೆಮೋ ಹೆಂಗೆ ಕೊಡ್ತೀರಾ, ಹೇಳಿದರೆ ಇಂಪ್ರೆಸ್ ಆಗಲ್ಲ ಅಂತ ಹೇಳಿದೆ. ಆಮೇಲೆ ಕಾರ್ ತಿರ್ಸ್ತಾಯಿದ್ರು, ತರ್ತೀವಿ ಅಂತೇಳಿ ನಾನು ನಮ್ಮ ಮನೆಯವ್ರ ಬೈಕ್ ಕೊಟ್ಟು ಕಳಿಸಿದೆ, ಬೈಕಲ್ಲೇ ಹೋಗಿ ಬನ್ನಿ ಅಂತ. ಇವ್ರ ಫ್ರೆಂಡ್ ಮನೇಲಿ ಇದ್ದಿದ್ದನ್ನ ತೊಗೊಬಂದು ಡೆಮೋ ಕೊಟ್ಟರು.
ನಾ I was impressed, ನಂಗೆ ಖುಷಿ ಆಯಿತು.
ನಂಗೆ ಗೊತ್ತಿಲ್ಲ, ಡೆಮೋ ಕೊಟ್ಟಾಗ ನಾನು ನೋಡಿದೆ, ನಾನೇನು ತೊಗೊಳ ಇದ್ರ ನಮ್ಗೆ ಐಡಿಯಾನೂ ಇರಲಿಲ್ಲಲ್ಲ, ತೊಗೊಳ್ತೀವಿ ಅಂತ ನಾನು ಅಂದ್ಕೊಂಡು ಇರಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ನೋಡಿದೆ ಹಾಂ ಅಂತ ನಾನು ಸುಮ್ಮನೆ ಮೇಲೆ ಹೋದೆ. ಆಮೇಲೆ ಇವ್ರು ನೋಡಿದ್ರೆ ಒಂದು ಆರ್ಡ್ರ್ ಹಾಕಲ್ಲ, ಎರಡು ಆರ್ಡ್ರ್ ಹಾಕಿದ್ರು. ಹಾಕಿ ನನ್ನ ಕರೆದ್ರು, ಬಾ ದುಡ್ಡು ಕೊಡು ಅಂತ ಹೇಳಿದ್ರು ಅವರಿಗೆ. ಆವಾಗಲೇ ಗೊತ್ತಾಗಿದೆ ನನಗೆ ಎರಡು ಏನದು ಮಾ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲ, ಸಾರಿ ಏನಂತಾರೆ ಇದಕ್ಕೆ, ಹಾಂ ಮಾ ಮಾಪ್, ಒಟ್ಟು ನೆಲ ಒರೆಸೋ ಮಿಷನ್ ತಗೊಳೋದು.
Mop plus vacuum
ನನ್ನ ಭಾಷೆಯಲ್ಲಿ ನೆಲ ಒರೆಸೋ ಮಿಷನ್ ಇದು ತಗೊಳೋದಕ್ಕೆ ಇವರು ಆರ್ಡ್ರ್ ಹಾಕಿದ್ರು. ಅದೇ ಆಮೇಲೆ ಒಂದು ವಾರಕ್ಕೇನೋ ತಂದು ಕೊಟ್ಟರು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ತುಂಬ ಇಂಪ್ರೆಸ್ ಆಗೋದಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನನಗೆ ಕಸ ಹೊಡೆಸ ಕಸ ಹೊಡೆಯೋದು ನೆಲ ಒರೆಸೋದು ಹೆಂಗಂದರೆ ನಂಗೆ ಪದೇ ಪದೇ ಅದನ್ನು ಮಾಡ್ತಾನೆ ಇರ್ಬೇಕು. ದಿನಕ್ಕೆ ಒಂದು ಮೂರು ನಾಲ್ಕು ಸಲ ನಾನು ನೆಲ ಒರೆಸಿದ್ಮೇಲೆ ಅದನ್ನು ಒರೆಸ್ತಾನೆ ಇರ್ತೀನಿ. ಅದೇನು ಗೊತ್ತಾ ಪಾಪ, ಅದು ನನ್ನಂಗೆ ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀನಿ, ನಮ್ಮ ಮನೆಗೆ ಬಂದಿರೋ ವಸ್ತುಗಳೆಲ್ಲ ನಮ್ಮ ಥರಾನೇ ಸೆಟ್ ಆಗ್ತವೆ ಅಂತ. ಅದು ಅಷ್ಟೇ, ಎರಡೆರಡು ಸಲ ನೆಲ ಒರೆಸುತ್ತೆ ಗೊತ್ತಾ. ಒಂದು ಸಲ ಅಡುಗೆ ಮನೆ ಒರೆಸಿ ಬರುತ್ತೆ, ಆಮೇಲೆ ಇಲ್ಲೆಲ್ಲ ಒರೆಸ್ಕೊಂಡು ಮತ್ತೊಂದು ಸಲ ಬಂದು ಅಡುಗೆ ಮನೆ ಒರೆಸಿ ಮತ್ತೆ ಇಲ್ಲೊಂದು ಸಲ ಒರೆಸಿ ಹೋಗಿ ಚಾರ್ಜಿಗೆ ಕೂರುತ್ತೆ. ಇದರಲ್ಲಿ ಒಂದು ಬೆಸ್ಟ್ ಪಾರ್ಟ್ ಏನಂದರೆ ಚಾರ್ಜಿಗೆ ಖಾಲಿ ಆದ ತಕ್ಷಣ ಹೋಗಿ ತಾನೇ ಚಾರ್ಜಿಗೆ ಕೂರುತ್ತೆ. ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಆಮೇಲೆ ಇದರಲ್ಲಿ ಏನೋ ಎರಡು ಥರ ಇದೆ ಅನಿಸುತ್ತೆ. ಹಾಂ, ರೇ ದುಡ್ಡು ಎಷ್ಟು ಕೊಟ್ರಿ? ಮತ್ತು ತುಂಬ ಜನ ಕೇಳ್ತೀರಾ, ಇದು ಪ್ರಮೋಷನ್ ವೀಡಿಯೋ ಅಲ್ಲಪ್ಪ, ಇಷ್ಟಿಷ್ಟು ದೊಡ್ಡ ಪ್ರಮೋಷನ್ ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ಬರೋದಿಲ್ಲ. ಹೇಳಿ ಎಷ್ಟು ಕೊಟ್ರಿ?
twenty two thousand rupees ಒಂದು.
ಇಪ್ಪತ್ತೆರಡು ಸಾವಿರ ಅಂತೆ. ಅವ್ರು ಹೇಳಿದ್ರು, ನೀವು ನನಗೆ ಆವಾಗಲೇ ಹೇಳಿದ್ರಿ ಇವರು, ನೀವೇನಾದರೂ ಪ್ರಮೋಷನ್ ಮಾಡಿ ಎಲ್ಲಾದರೂ ಇದು ಅಂದರೆ ಅವರೇನು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿ ಅಂತ ಹೇಳಿಲ್ಲ, ಮಾಡಿ ನಿಮ್ಮ ಹೆಸರಲ್ಲಿ ಯಾರಾದರೂ ತೊಗೊಂಡ್ರೆ ನಿಮಗೆ ಅದು ನಾಲ್ಕು ಐದು ಸೇಲ್ ಆದರೆ ನಿಮ್ಗೊಂದು ಫ್ರೀ ಬರುತ್ತೆ ಅಂತ ಹೇಳಿದ್ರೆ ಯಾರಾದ್ರು ತುಂಬ ಜನ ಮಾಡಿದೆ ಅಂತ. ಇವಾಗ ಗೊತ್ತಲ್ವಾ, ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗಿತ್ತಂತೆ ಇವ್ರ ವೀಡಿಯೋ, ಅವ್ರ ವೀಡಿಯೋ ಕಳಿಸ್ತೀನಿ ಅಂದರು. ನಾನು ಅಷ್ಟೆಲ್ಲ ಇಂಟ್ರೆಸ್ಟ್ ತೋರ್ಸೋಕ್ಕೆ ಹೋಗಲಿಲ್ಲ, ನನಗಿರೋ ನನ್ನ ವೀಡಿಯೋಗಳು ಮಾಡ್ಕೊಂಡ್ರೆ ಸಾಕಾಗಿದೆ, ಅವರಿಗೆಲ್ಲ ನಾನೇನು ಇದು ಮಾಡಲಿಲ್ಲ. ಬೇಕಿದ್ದರೆ ನೀವು ಅವರ ಅದು ನಂಬರ್ ಹಾಕಿರ್ತೀನಿ. ಮತ್ತು ಅವ್ರು ಇದು ಒಂದೇ ಅಲ್ಲ, ಫಿಲ್ಟ್ರು ರಿಪೇರಿ ಎಲ್ಲದನ್ನು ಮಾಡ್ತಾರಂತೆ. ಹಾಗಾಗಿ ನಾವು ಕೂಡ ಅವ್ರ ನಂಬರ್ನ ಇಸ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಫಿಲ್ಟ್ರ್ ತುಂಬ ಬೇಗ ಬೇಗ ಹಾಳಾಗ್ತಿರುತ್ತೆ, ನಮಗೆ ರಿಪೇರಿಗೆ ಯಾರೂ ಬರೋದೇ ಇಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ, ತೊಗೊಳ್ಳಿ. ಯಾರಿಗಾದರೂ ನೀಡಿದರೆ ತೊಗೊಳ್ಳಿ, ಅವಶ್ಯಕತೆ ಇದ್ದರೆ ಖಂಡಿತ ತೊಗೊಳ್ಳಿ.
ಅವಶ್ಯ ಅವಶ್ಯಕತೆ ಇದ್ದರೆ ತೊಗೊಳ್ಳಿ,
ಇಪ್ಪತ್ತೆರಡು ಸಾವಿರ ಎಲ್ಲೋ ಕಳಿತೀವಂತೆ, ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ನನಗಂತೂ ಈ ಸಲ ಶ್ರಾವಣ ಮಾಸದಲ್ಲಿ ಎಷ್ಟು ಹೆಲ್ಪ್ ಆಗಿದೆ ಅಂದರೆ, ಇದಷ್ಟು ಒರೆಸಿ ಕೊಡ್ತಿತ್ತು, ಅದಷ್ಟು ನಾನು ಒರೆಸ್ಕೊತಾ ಇದ್ದೆ. ಅದನ್ನು ಒರೆಸ್ತಿತ್ತು, ಆದರೆ ಮತ್ತೆ ನಾನು ಇನ್ನೊಂದು ಸಲ ನನ್ನ ಮನಸ್ಸಮಾಧಾನಕ್ಕೆ ಒರೆಸ್ಕೊತಾ ಇದ್ದೆ. ಅದೇ ಯಾರಿಗಾರು ಅವಶ್ಯಕತೆ ಇದ್ದರೆ ಖಂಡಿತ ತೊಗೊಳ್ಳಿ, ಗೃಹಿಣಿಯರಾದರೂ ತೊಗೊಳ್ಳಿ, ಅವರಿಗೆ ಜಾಸ್ತಿ ಕೆಲಸ ಇರೋದು.
ಚೆನ್ನಾಗಿ ಕೆಲಸ ಚೆನ್ನಾಗಿ ಕೆಲಸ ಮಾಡುತ್ತೆ, ಸೂಪರ್.
ಮತ್ತು ಹಾಂ ಮೇಂಟೈನ್ ಮಾಡೋದು ತುಂಬ ಈಸಿ. ಅವರೆಲ್ಲ ಬಂದು ಡೆಮೋ ಕೊಡ್ತಾರೆ ನಿಮಗೆ, ನನಗಿಂತ ಚೆನ್ನಾಗಿ ಕೊಡ್ತಾರೆ. ಅವ್ರ ಹತ್ರನೇ ಎಲ್ಲ ಕೇಳಿ ತಿಳ್ಕೊಳ್ಳಿ ಅಲ್ವಾ, ನಾನು ಹೇಳೋದಕ್ಕಿಂತ. ಯಾಕಂದ್ರೆ ನಮಗೇನು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸಿಲ್ಲಲ್ಲ, ಹಾಗಾಗಿ ನಾನು ಪೂರ್ತಿ ವಿಷಯಗಳನ್ನ ಹೇಳೋದಿಲ್ಲ, ನೀವು ಅವರ ಹತ್ರ ಕೇಳ್ಕೊಳ್ಳಿ. ಸುಮ್ಮನೆ ತಮಾಷೆಗಂದೆ ಅಷ್ಟೇ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅದು ನೋಡ್ಕೊಂಡು ಬನ್ನಿ, ಅದು ಹೇಗೆ ಹೇಗೆ ಕೆಲಸ ಮಾಡುತ್ತೆ, ಏನು ಎತ್ತ ಅನ್ನೋದೆಲ್ಲ. ಹಾಂ, ಆಮೇಲೆ ಒಂದೇನಂದರೆ ಇದು ಹೊಸ್ಲು ಇರಬಾರ್ದು, ಹೊಸ್ಲು ಇದ್ದರೆ ದಾಟಿ ಹೋಗೋದಿಲ್ಲ ಇದು. ತುಂಬ
ಹೊಸಲು ಹತ್ತಲ್ಲ ಅದು. ಮತ್ತೊಂದೇನೆಂದರೆ ಹೊಸಲು ಹತ್ತೋದು ಇಲ್ಲ, ಹೊಸಲಿನ ಇದು ಈಗ ಏಣಿ ಮೆಟ್ಲಿಂದ ಕೆಳಗೆ, ಏಣಿ ಮೆಟ್ಲು ಹತ್ತಲ್ಲ, ಏಣಿ ಮೆಟ್ಲಿಂದ ಕೆಳಗೆ ಬೀಳಲ್ಲ. ಅದು ನಮ್ಮ ಮನೆಗೆ ಬಂದಾಗ ಫಸ್ಟಿಗೆ ನಾವು ಮೇಲೆ ಏಣಿ ಮೆಟ್ಲು ಇಳಿಬೇಕಲ್ವ, ಅದು ಎಲ್ಲಿ ದಡ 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 ಅಂತ ಬೀಳುತ್ತೆ ಅಂತ. ಆದರೆ ಒಂದಿನನೂ ಅದು ಬಿದ್ದಿಲ್ಲ. ಅದು ಅಲ್ಲ, ಅದು ಸೆನ್ಸಾರ್ ಎಲ್ಲ ಕೆಲಸ ಮಾಡುತ್ತೆ. ಅದಕ್ಕೆ ನಾನು ಅಂದ್ಕೊಂಡು ನಿಂತ್ಕೊಂಡು ಅದೊಂದು ಎರಡು ದಿನ ನನಗೆ ಒಂದು ಏನಾಗಿದೆ ಅಂದರೆ, ನಾನು ಎರಡು ತಿಂಗಳ ಮೇಲೆ ಆಯ್ತಲ್ವ, ಈಗ ನಾನು ಮೇಲ್ಗಡೆ ನೆಲನೇ ಒರೆಸ್ತಾ ಇಲ್ಲ. ಅಂದರೆ ಯಾವಾಗಾದರೂ ವಾರಕ್ಕೊಂದ್ಸಲ ಹೋಗಿ ಸ್ವಲ್ಪ ಸಂಧಿ ಮೂಲಿ ಎಲ್ಲ, ಅಂದರೆ ಮಂಚ ಹಿಟ್ಟಲ್ಲಿ ಅದು ಸಂಧಿ ಎಲ್ಲ ಇರುತ್ತಲ್ವ, ಅಲ್ಲಿ ಒರೆಸ್ಕೊಂಡು ಬರ್ತೀನಿ. ಬಾಕಿ ಎಲ್ಲ ಅದೇ ಕ್ಲೀನ್ ಮಾಡುತ್ತೆ. ಕೆಳಗಡೆ ಒಂದು ನಾನು ಅದು ಒರೆಸಿದ್ಮೇಲೆ ನಾನು ಒಂದ್ಸಲ ಹಂಗೆ ಒರೆಸ್ಕೊತೀನಿ. ಒರೆಸೋ ಅವಶ್ಯಕತೆ ಏನು ಬೀಳೋದಿಲ್ಲ, ಆದರೂ ನನ್ನ ಮನಸ್ಸಿನ ಸಮಾಧಾನಕ್ಕೆ ನಾನು ಒರೆಸ್ಕೊತೀನಿ. ಮತ್ತು ಎಲ್ಲಿ ತುಂಬ ಎಲ್ಲಾದ್ರು ಹೋಗಬೇಕು, ಅರ್ಜೆಂಟ್ ಅರ್ಜೆಂಟ್ ಇದ್ದಾಗ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಇದು. ತಗೊಳ್ಳಿ ನೆಲ ಒರೆಸೋ ಮಿಷನನ್ನು, ನನ್ನ ಭಾಷೆಯಲ್ಲಿ ಹೇಳೋದು.
ನಾನು ಇದ್ರ ಬಗ್ಗೆ ನಿಮಗೆ ಹಾನೆಸ್ಟಾಗಿ ರಿವ್ಯೂನ ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಸುಮ್ಮ ಸುಮ್ಮನೆ ಹೇಳೋದಿಲ್ಲ. ಯಾಕಂದರೆ ನಾನು ಕೂಡ ಇದಕ್ಕೆ ದುಡ್ಡನ್ನ ಇನ್ವೆಸ್ಟ್ ಮಾಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಇದು ಏನಪ್ಪ ಅಂದರೆ ನಮಗೆ ಡೆಮೋ ಕೊಡೋದಕ್ಕೆ, ತೋರ್ಸೋದಕ್ಕೆ ಅಂತ ಬಂದಿದ್ರಲ್ವ, ಆವಾಗ ನಾನು ಮಾಡ್ಕೊಂಡಿರೋ ವೀಡಿಯೋ ಇದು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಮಿಷನ್ ಕೂಡ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನಾನು. ಈ ಥರ ಎಲ್ಲ ಸ್ವಲ್ಪ ಗ್ಯಾಪ್ ಎಲ್ಲ ಇದ್ದರೆ ಅದು ಹೋಗೋಕ್ಕೆ ಬರ್ದಿದ್ರೆ ಅದು ಹೋಗೋದಿಲ್ಲ. ನಾವು ಆವಾಗ ಏನು ಮಾಡ್ಬೇಕಂದ್ರೆ, ನಾವೀಗ ಚಪ್ಪಲ್ ಸ್ಟ್ಯಾಂಡನ್ನ ಸ್ವಲ್ಪ ಸರ್ಸಿದ್ರೆ ಅಲ್ಲೆಲ್ಲ ಹೋಗಿ ಕ್ಲೀನ್ ಮಾಡುತ್ತೆ. ಸ್ವಲ್ಪ ಸಂಧಿ ಮೂಲೆಗಳನ್ನ ಅಷ್ಟು ಕ್ಲೀನ್ ಮಾಡೋದಿಲ್ಲ, ಆದರೆ ಅದು ಎಲ್ಲೆಲ್ಲಿ ಹೋಗೋಕ್ಕೆ ಸಾಧ್ಯನೋ ಅಲ್ಲೆಲ್ಲ ಕಡೆ ಹೋಗಿ ತುಂಬ ಕ್ಲೀನ್ ಮಾಡುತ್ತೆ. ಒಂದೇನಪ್ಪ ಅಂದರೆ, ನಾವೀಗ ಒರೆಸ್ದಾಗ, ನಾನು ಮಾಪ್ ಸ್ಟಿಕ್ಕಲ್ಲಿ ಒರೆಸ್ದಾಗ ಒಂದೊಂದು ಸಲ ಬರೆ ಬರೆ ಥರ ಅನಿಸುತ್ತೆ. ಆವಾಗ ಮತ್ತೆ ನಾನು ಇನ್ನೊಂದು ಸಲ ಬಟ್ಟೆಲಿ ಒರೆಸ್ಕೊಂಡು ಬರ್ತೀನಿ. ಆದರೆ ಇದರಲ್ಲಿ ಏನಪ್ಪ ಅಂದರೆ ಬರೆ ಬರೆ ಥರ ಬೀಳೋದಿಲ್ಲ, ತುಂಬ ನೀಟಾಗಿ ಒರೆಸುತ್ತೆ. ಅದಕ್ಕೆ ಯಾವುದೇ ರೀತಿಯಾಗಿರೋ ಲಿಕ್ವಿಡನ್ನು ಮಾತ್ರ ಹಾಕೋ ಹಾಗಿಲ್ಲ. ಈಗ ನೆಲ ಒರೆಸೋದಕ್ಕೆ ಅದು ಇದು ಅಂತ ಲಿಕ್ವಿಡ್ ಎಲ್ಲ ಬರುತ್ತಲ್ಲ, ಲೈಸಾಲ್ ಆ ಥರ ಆ ಥರ ಏನೂ ಹಾಕಬೇಡಿ ಅಂತ ಹೇಳಿರ್ತಾರೆ. ಈಸಿ ಮೇಂಟೆನೆನ್ಸ್ ಮಾಡೋದು. ಒಂದು ಮೂರು ಗಂಟೆ ಕಾಲ ಚಾರ್ಜ್ ಆದರೆ ಒಂದು ನಿಮಗೆ ಒಂದು ನಾಲ್ಕೈದು ಗಂಟೆ ಕಾಲ ನೆಲ ಒರೆಸುತ್ತೆ. ನನಗೆ ಕೆಳಗಡೆ ಎಲ್ಲ ನೆಲ ಒರೆಸಿದ ತಕ್ಷಣ ಅದು ಚಾರ್ಜ್ ಖಾಲಿ ಆಗುತ್ತೆ ಕೆಲವೊಂದು ಸಲ. ಆವಾಗ ತಾನೇ ಹೋಗಿ ಚಾರ್ಜಿಗೆ ಕೂರುತ್ತೆ. ಆಮೇಲೆ ಅದೆಲ್ಲ ಚಾರ್ಜ್ ಆದಮೇಲೆ ಅದೆಲ್ಲಿಂದ ಬಿಟ್ಟಿರುತ್ತೋ ಮತ್ತೆ ಅಲ್ಲಿಂದ ಕೂಡ ಮತ್ತೆ ಒರೆಸೋದಕ್ಕೆ ಶುರು ಮಾಡುತ್ತೆ. ಈ ರೋಬೋ ಬಗ್ಗೆ ನಾನು ಹಾನೆಸ್ಟಾಗಿ ರಿವ್ಯೂನ ಕೊಡ್ತಾ ಇದ್ದೀನಿ, ಯಾಕಂದರೆ ಇದು ಪ್ರಮೋಷನ್ ಯಾವುದೇ ರೀತಿಯದಲ್ಲ. ನಾವು ಕೂಡ ದುಡ್ಡನ್ನು ಕೊಟ್ಟು ತೊಗೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಗೃಹಿಣಿಯರಿಗಂತೂ ಖಂಡಿತ ಇದು ತುಂಬಾ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ನೀವೇನಾದ್ರು ಅರ್ಜೆಂಟ್ ಇದ್ದಾಗ ನಮಗೆ ನೆಲ ಒರ್ಸೋಕ್ಕಾಗಲ್ಲ, ಈಗ ನೆಲ ಒರೆಸದೆ ಹೋದರೆ ನನ್ನಂಥವರಿಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಆ ಥರದವರು ಖಂಡಿತ ಇದನ್ನು ತೊಗೋಬಹುದು. ಮೇಂಟೈನ್ ಮಾಡೋದು ಕೂಡ ತುಂಬ ಈಸಿ. ನೋಡಿ, ಚಾರ್ಜ್ ಏನಾದರೂ ಖಾಲಿ ಆಯಿತು ಅಂದರೆ ತಾನಾಗೆ ಹೋಗಿ ಕೂರುತ್ತೆ. ಇಲ್ಲಾಂದರೆ ನಾವು ಹೋಮ್ ಬಟನನ್ನು ಪ್ರೆಸ್ ಮಾಡಿದ್ರೆ ತುಂಬ ದೂರದಲ್ಲಿ ಏನಾದರೂ ಇತ್ತು ಅಂದರೆ ಸ್ವಲ್ಪ ಹೋಗೋದು ಇದಾಗುತ್ತೆ. ಹತ್ತಿರ ಇತ್ತು ಅಂದರೆ ತಾನೇ ಹೋಗಿ ಚಾರ್ಜಿಗೆ ಕೂರುತ್ತೆ. ಚಾರ್ಜಿಗೆ ಕೂತ್ಕೊಂಡ ತಕ್ಷಣ ಅದು ಎರಡು ಸಲ ಬೀಪ್ ಸೌಂಡ್ ಮಾಡುತ್ತೆ. ಆವಾಗ ಅದು ಪೂರ್ತಿ ಚಾರ್ಜ್ ಆಗಿದೆ ಅಂತ. ಅರ್ಧ ಲೀಟ್ರ್ ಮಾತ್ರ ಕೆಪಾಸಿಟಿ ಇದೆ ಅದರಲ್ಲಿ ನೀರು ಹಿಡಿಯೋಂಥದ್ದು. ನೀವು ನೋಡ್ತಾ ಇರಬೇಕು, ಸ್ವಲ್ಪ ನೀರೇನಾದರೂ ಖಾಲಿ ಆಯಿತು ಅಂದರೆ ನೀರನ್ನು ಹಾಕಬೇಕಾಗುತ್ತೆ.
ಮೊಬೈಲಲ್ಲಿ ಕೂಡ ನೀವು ಅದನ್ನು ಆಪ್ರೇಟ್ ಮಾಡ್ಬೋದು. ಅದರದ್ದೇ ಆಗಿರೋದೊಂದು ಆ್ಯಪ್ ಇದೆ. ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾವು ಮನೇಲಿದ್ದಾಗ ಮಾತ್ರ ಹಾಕ್ತೀವಿ, ತೆಗಿತೀವಿ ಅಷ್ಟೇ. ಒಂದೇನಪ್ಪ ಅಂದರೆ ಮ್ಯಾಟ್ ಗೀಟೆಲ್ಲ ತೆಗಿಬೇಕು. ಒಂದೊಂದ್ಸಲ ಮ್ಯಾಟ್ಗಳನ್ನೆಲ್ಲ ಸುತ್ತಾಕೊಂಡ್ಬಿಡುತ್ತೆ.
ಹಾಂ, ಅಲ್ಲೇ ಹಾಕಿ. ಇದು ಚಾರ್ಜ್, ಇದನ್ನು ಪ್ರೆಸ್ ಮಾಡಿದ್ರೆ ಹೋಮ್ ಅಂತ, ಇದು ಹೋಗಿ ಚಾರ್ಜಿಗೆ ಕೂರುತ್ತೆ. ನಮ್ದೇನಾದರೂ ಕೆಲಸ ಆಯಿತು ಅಂದರೆ, ಒಂದು ನಿಮಿಷ, ಹಾಂ, ಇದನ್ನು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಆವಾಗ ಇದು ಮಾಪು ಮಾಡುತ್ತೆ, ಹಾಗೆಯೇ ಇದು ಕಸನೂ ಕೂಡ ಹೊಡೆಯುತ್ತೆ. ಮತ್ತು ಹಿಂದ್ಗಡೆ ಇನ್ನೊಂದು ಬ್ರಷ್ ಇದೆ, ಅದಕ್ಕೆ ತೋರಿಸ್ತೀನಿ ನೋಡಿ. ಹಿಂದ್ಗಡೆ ಇನ್ನೊಂದು ಬ್ರಷ್ ಇದೆ, ಇದರಲ್ಲಿ ನೀವು ನೋಡಿ ಯಾವ ಥರ ಕೂದಲು ಸಿಕ್ಕೊಂಡಿದೆ ಅಂತ ಹೇಳಿ. ಇದನ್ನು ಕೂಡ ಅಷ್ಟೇ, ಎಲ್ಲ ಆದ ನಂತರ ನೀವು ಇದನ್ನು ಕೂಡ, ನಾನು ಇದನ್ನು ಎರಡು ದಿನ ಮೂರು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ತೀನಿ. ಅದನ್ನು ಮಾತ್ರ ದಿನ, ಇದನ್ನು ಅಷ್ಟೇ ದಿನ ಎಲ್ಲ ಆದ ತಕ್ಷಣ ಕ್ಲೀನ್ ಮಾಡ್ತೀನಿ. ಇದನ್ನು ನಾನು ಮಾಡಿರಲಿಲ್ಲ, ನಿಮಗೆ ತೋರಿಸೋಣ ಅಂತಲೇ. ಹಾಗಾಗಿ ಇದೊಂದು ಎರಡು ಮೂರು ದಿನದ ಕಸ ಇದೆ, ಇದನ್ನು ಕೂಡ ಕ್ಲೀನ್ ಮಾಡಬೇಕು. ಇದನ್ನು ಅವರು ಮಾಡಿ ಅಂತ ಹೇಳಲ್ಲ, ಆದರೆ ನಾನು ಇದಕ್ಕೆ ಒಂದು ಸಲ ದಾರದ ರೀಲು ಸಿಕ್ಕಾಕೊಂಡಿತ್ತು, ಆವಾಗ ನಾನು ಇದನ್ನು ಕ್ಲೀನ್ ಮಾಡಿದೆ. ನಮಗೆ ಕಣ್ಣಿಗೆ ಕಾಣದೇ ಇರೋ ಕಸ ಎಲ್ಲ ಇದು ಎಳ್ಕೊಂಡು ಬರುತ್ತೆ ನೋಡಿ, ಎಷ್ಟು ಕೂದಲು ಅಂತ. ನನಗೆ ಇದರಲ್ಲೇ ಗೊತ್ತಾಗಿದ್ದು ನನ್ನ ಕೂದಲು ತುಂಬ ಉದುರ್ತಾ ಇದೆ ಅಂತ. ಈ ಥರ ಇದಕ್ಕೇನಂತಾರೆ ರೀ?
ಅದಕ್ಕೆ ಬ್ರೂಮ್ ಬ್ರೂಮ್ ಸಕ್ ಮಾಡಿ ಕೊಡುತ್ತೆ, ಎಲ್ಲ ಎಳೆದು ಎಳೆದು ಕೊಡುತ್ತೆ ಒಳಗೆ.
ಇದೇನೋ ಕಸ ಹೊಡಿಯೋದೇನಪ್ಪ ಏನೋ ನನಗೂ ಗೊತ್ತಿಲ್ಲ. ಇದು ಎಳ್ಕೊಳ್ಳುತ್ತೆ ಅನಿಸುತ್ತೆ.
ಹಾಂ, ವ್ಯಾಕ್ಯೂಮ್
ಈಗ ಹಾಕಿ ಆನ್ ಮಾಡಿ, ಅದು ಆ ಕಡೆ ಅದು. ಹಾಂ,
ಅದು ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ ಎಲ್ಲ ಕಡೆ.
ಅದಾ ನಾನು ಅವ್ರದ್ದೇನೋ ರಿವ್ಯೂ ಕೇಳಲಿಲ್ಲ, ಇವರು ಕೇಳ್ಕೊಂಡಿದ್ರು ಅಷ್ಟು. ನೋಡಿ ಈ ಥರ ಎಷ್ಟು ಅಡಿ ಒರೆಸುತ್ತಂತಪ್ಪ ಅಲ್ಲ ರೀ?
ಹ್ಞೂ,
ಈ ಥರ ಇದೆ. ಇದರಲ್ಲಿ ನೋಡಿ ನೀರು ನೀರು ಹಾಕೋದು ಜಸ್ಟ್ ಈ ಥರ ಓಪನ್ ಮಾಡಿಬಿಟ್ಟು ಇಲ್ಲಿ ನೀರು ಹಾಕೋದು. ಇದಕ್ಕೆ ಯಾವುದೇ ಥರ ಲಿಕ್ವಿಡ್ ಆ ಥರ ಏನೂ ಹಾಕೋ ಹಾಗಿಲ್ಲ. ಇದು ಕ ಇದು ಇದನ್ನು ತೆಗೀರಿ. ಇದು ನೆಲ ಒರೆಸೋದಕ್ಕೆ ಅವ್ರಿಗೆ ಮರ್ತೋಗೈತಿ, ಹಾಗೆ ಮೇಲೆ ಎತ್ತಿರಿ ಜಸ್ಟ್ ಅಷ್ಟೇ. ಹಾಂ, ತುಂಬ ಈಸಿ ಇದೆ. ಹಾಗಲ್ಲಪ್ಪ, ಎಲ್ಲ ಮರ್ತೋಗಿದೆ ನಿಮಗೆ. ಹೀಗೆ ಹಾಂ, ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಇಲ್ಲೆಲ್ಲ ಕಸ ಬರುತ್ತೆ. ನಾವು ಯಾಕೆ ತೊಗೊಂಡಿದ್ದು ಅಂದರೆ ಸಿಂಬನ್ ಕೂದಲು, ನಾವು ಸಿಂಬನ್ ಒಳಗೆ ಬಿಡದೇ ಇದ್ರೂ ನೋಡಿ ಸಿಂಬನ್ ಕೂದಲು ಎಷ್ಟು ಬಂದಿದೆ ಅಂತ. ಒಂದು ನಿಮಿಷ ಹಾಕ್ರಿ, ಎಷ್ಟು ಕಸ ಇದೆ ಅಂತ ತೋರಿಸ್ತೀನಿ. ಇದು ಇವತ್ತಿನ ಕಸ ಇಷ್ಟಿದೆ ನಮ್ಮದು ಕೆಳಗಡೆದು. ಇದನ್ನು ನಾವು ಎಲ್ಲ ಆದ ನಂತರ ಫುಲ್ ಕ್ಲೀನನ್ನು ಮಾಡಿ ಇಡೋದು ಅಷ್ಟೇ, ಮತ್ತೇನೂ ಇಲ್ಲ.
ಕ್ಲೀನ್ ಮಾಡ್ತಾ
ನಾನು ನಿಮಗೆ ತೋರ್ಸೋಕ್ಕೆ ಅಂತ ಇವತ್ತು ಕ್ಲೀನ್ ಮಾಡಿರಲಿಲ್ಲ, ಇಷ್ಟು ಕಸ ಇದೆ.
ಈ ಥರ ಹಾಕ್ಬಿಟ್ಟು ಈ ಥರ ಉಲ್ಟಾ ಹಾಕಿದ್ದೆ ನಾನು. ಅಯ್ಯ, ಇದೇ ಉಲ್ಟಾ ಹೀಗೆ ಹಾಕೋದು. ಹಾಂ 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 ಹಂಗೆ ಹಾಂ ಅಷ್ಟೇ. ಇದನ್ನು ಹಿಂದ್ಗಡೆ ಫಿಕ್ಸ್ ಮಾಡೋದು. ಇಷ್ಟೇ. ಇದನ್ನು ಅಷ್ಟೇ, ಜಸ್ಟು ಈ ಥರ ಹಾಕಿದ್ರೆ ಸರಿ ಅಷ್ಟೆ. ಹಾಂ.